ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂಥ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿವರೆಗೂ ಬಂದಿರುವಂಥ ಅಪ್ಡೇಟ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಆ ನಂತರ ಅಥವಾ ಓವರ್ ನೈಟ್ ಬರುವಂಥ ಅಪ್ಡೇಟ್ಗಳನ್ನು ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ನೋಡೋಣ ಇಲ್ಲಿವರೆಗೂ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ಗಳು ಬಂದಿದ್ದಾವೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಎನ್ ಬಿ ಸಿ ಸಿ ಸುದ್ದಿಯಲ್ಲಿರುತ್ತೆ. ನಿಮಗೆ ಈಗಾಗಲೇ ಗೊತ್ತಿದೆ ಅಪ್ಡೇಟ್. ನಾನು ಕೂಡ ಡೀಟೇಲ್ ವಿಡಿಯೋ ಈಗಾಗಲೇ ಕವರ್ ಮಾಡಿದ್ದೀನಿ. ಸೊ ವಿಡಿಯೋ ನೋಡಿದ್ದೀರಿ ಅಂದ್ಕೊಳ್ತೀನಿ. ಕಂಪನಿ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಒನ್ ಇಷ್ಟು ಟೂ ರೇಷಿಯೋ ಅಂತಂದ್ರೆ ಎರಡು ಶೇರುಗಳು ನಿಮ್ಮ ಹತ್ರ ಈಗಾಗಲೇ ಇದ್ರೆ ಒಂದು ಶೇರು ಬೋನಸ್ ಆಗಿ ಸಿಗುತ್ತೆ ನಿಮಗೆ. ಅಂದ್ರೆ ಎರಡು ಶೇರುಗಳಿದ್ರೆ ಮೂರು ಶೇರುಗಳಾಗುತ್ತೆ. ಈ ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅನ್ನೋದನ್ನ ನಾವು ನಾಳೆ ನೋಡಬಹುದಾಗುತ್ತೆ. ಯಾಕಂದ್ರೆ ನಿನ್ನೆ ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ. ಹಾಗಾಗಿ ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ ಅಂತ. ನೆಗೆಟಿವ್ ಇದ್ರೆ ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಕೆಲವು ಸಲ ರೇಷಿಯೋ ಮೇಲೆ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಬರ್ಬೋದು. ಅಂದ್ರೆ ಎರಡು ಶೇರ್ಗೆ ಒಂದು ಶೇರ್ ಬೋನಸ್ ಆಗಿ ಅನೌನ್ಸ್ ಮಾಡಿದೆ. ಕೆಲವು ಸಲ market one is to one ratio expect ಮಾಡ್ತಾ ಇರುತ್ತೆ. ಬಟ್ ಗೊತ್ತಿಲ್ಲ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಾಳೆ ಸ್ಟಾಕ್ ಅನ್ನು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ ಅಂತ. ನಂತರ ಎನ್ ಎಚ್ ಪಿ ಸಿ ಸುದ್ದಿಯಲ್ಲಿರುತ್ತೆ. ಅದರ ಜೊತೆ ಎಸ್ ಜೆ ವಿ ಎನ್ ಈ ಎರಡು ಸ್ಟಾಕ್ಗಳ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಮಾಡಿದ್ದೀನಿ ನೆನ್ನೆ. ಎರಡು ಕಂಪನಿಗಳಿಗೆ ಮಿನಿ ರತ್ನ ಇಂದ ನವರತ್ನ ಕೆಟಗರಿಗೆ ಪ್ರಮೋಷನ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸರ್ಕಾರದಿಂದ ನವರತ್ನ ಸ್ಟೇಟಸ್ ಸಿಕ್ಕಿದೆ ಎರಡು ಕಂಪನಿಗಳಿಗೆ. ಇದ್ರ ಜೊತೆ ಇನ್ನೂ ಒಂದು ಕಂಪನಿ ಅನೌನ್ಸ್ಮೆಂಟ್ ಅಲ್ಲಿ ತಿಳಿಸಿದೆ, ರೈಲ್ಟೆಲ್ ಕಾರ್ಪೊರೇಷನ್. ಸೊ ಈ ಕಂಪನಿಗೂ ಕೂಡ ನವರತ್ನ ಸ್ಟೇಟಸ್ ಸಿಕ್ಕಿದೆ. ನಿನ್ನೆ ವಿಡಿಯೋದಲ್ಲಿ ನಾನು ಇದನ್ನ ಕವರ್ ಮಾಡಿರ್ಲಿಲ್ಲ, ಬಟ್ ಈಗ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ರೈಲ್ಟೆಲ್ಗೂ ಕೂಡ ನವರತ್ನ ಸ್ಟೇಟಸ್ ಸಿಕ್ಕಿದೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ ಈ ನ್ಯೂಸ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಯಾಕಂದ್ರೆ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅನೌನ್ಸ್ಮೆಂಟ್ ಬಂದಿದೆ. ಹಾಗಾಗಿ ನಾಳೆ ಅಬ್ಸರ್ವ್ ಮಾಡಬಹುದು ರೈಲ್ಟೆಲ್, ಎಸ್ ಜೆ ವಿ ಎನ್ ಹಾಗೂ ಎನ್ ಎಚ್ ಪಿ ಸಿ ಮೂರು ಷೇರುಗಳನ್ನ ಮಾರ್ಕೆಟ್ ಪಾಸಿಟಿವ್ ರಿಯಾಕ್ಟ್ ಮಾಡುತ್ತಾ ಅಥವಾ ನೆಗೆಟಿವ್ ರಿಯಾಕ್ಟ್ ಮಾಡುತ್ತಾ ಅಂತ. ನಂತರ ಮಾರುತಿ ಸುಜುಕಿ, ಇವತ್ತು ಕಂಪನಿ ತನ್ನ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಮಾಡಿದೆ. ಸೇಲ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಂತ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡು ಬಂದಿಲ್ಲ. ನೋಡಬಹುದು, total sales dip four percent year on year. ಹಾಗೆ ಫೋರ್ ಪರ್ಸೆಂಟ್ ಡೌನ್ ಆಗೋದು ಅಂತ ದೊಡ್ಡ ಡಿಫರೆನ್ಸ್ ಆಗೋದಿಲ್ಲ. ಆದ್ರೆ ಈ ಕಂಪನಿಯ ಕಾಂಪಿಟೇಟರ್ಸ್ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಎಂ ಜಿ ಆಗ್ಬೋದು, ಕಿಯಾ ಆಗ್ಬೋದು. ಸೊ ಈ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಇಂಪ್ರೂವ್ಮೆಂಟ್ಸ್ ಅನ್ನ ರಿಪೋರ್ಟ್ ಮಾಡಿದ್ದಾವೆ. ಸೊ ಇಂತಹ ಸಮಯದಲ್ಲಿ ಇದರಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರೋದು ಆಬ್ವಿಯಸ್ಲಿ ಮಾರ್ಕೆಟ್ಗೆ ಸ್ವಲ್ಪ ಡಿಸಪಾಯಿಂಟ್ ಉಂಟು ಮಾಡಬಹುದು. ಹಾಗಾಗಿ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ಹಾಗಂತ ನೆಗೆಟಿವ್ ರಿಯಾಕ್ಷನ್ ಬರುತ್ತೆ ಅಂತಲ್ಲ, ಸ್ಟಿಲ್ ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ನಂತರ ಎಲ್ಲ ಆಟೋ ಸೆಕ್ಟರ್ ನ ಸ್ಟಾಕ್ಗಳು ಕೂಡ ಸುದ್ದಿಯಲ್ಲಿರ್ತವೆ. ಇಲ್ಲಿವರೆಗೂ ಅಂದ್ರೆ ನಾನೇನು ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಇಲ್ಲಿವರೆಗೂ ಟಾಟಾ ಮೋಟಾರ್ಸ್ ನ ಡೇಟಾ ರಿಲೀಸ್ ಆಗಿಲ್ಲ. ಟಾಟಾ ಮೋಟಾರ್ಸ್ ಬಹುಶಃ ಇವತ್ತೇನಾದ್ರೂ ಅನೌನ್ಸ್ ಮಾಡಿಲ್ಲ ಅಂತಂದ್ರೆ ನಾಳೆ ಅಷ್ಟರಲ್ಲಿ ಅನೌನ್ಸ್ ಮಾಡಬಹುದು, ಡ್ಯೂರಿಂಗ್ the market announce ಮಾಡಬಹುದು, ಅಥವಾ ನಾವು ವಿಡಿಯೋ ರೆಕಾರ್ಡ್ ಮಾಡಿದ ಮೇಲೂ ಕೂಡ ಅನೌನ್ಸ್ ಮಾಡಬಹುದು. ಬಟ್ ಟಾಟಾ ಮೋಟಾರ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಮಹೀಂದ್ರಾ ಅಂಡ್ ಮಹೀಂದ್ರಾ ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಸೇಲ್ಸ್ ಡೇಟಾ ರಿಲೀಸ್ ಮಾಡುತ್ತೆ. ನಂತರ ಅಶೋಕ್ ಲೇಲ್ಯಾಂಡ್, ಇವೆಲ್ಲವೂ ಕೂಡ ಇರ್ತವೆ. ಇನ್ನು ಐಷರ್ ಮೋಟಾರ್ಸ್ ಆಗ್ಬೋದು, ಜೆ ಬಿ ಎಂ ಆಟೋ ಆಗ್ಬೋದು, ಸೊ ಎಲ್ಲ ಕಂಪನಿಗಳು ಕೂಡ ಆಟೋ ಸೇಲ್ಸ್ ಡೇಟಾ ರಿಲೀಸ್ ಮಾಡ್ತವೆ. ಅವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇಲ್ಲಿವರೆಗೂ ಮಾರುತಿ ಸುಜುಕಿ ಮಾತ್ರ ಡೇಟಾ ರಿಲೀಸ್ ಆಗಿದೆ. ಹಾಗಾಗಿ ಅದೊಂದನ್ನು ಮಾತ್ರ ನಾನು ಕವರ್ ಮಾಡಿದ್ದೀನಿ. ಇವುಗಳ ಡೇಟಾ ಇನ್ನೂ ರಿಲೀಸ್ ಆಗಿಲ್ಲ. ಹಾಗಾಗಿ ಇನ್ ಕೇಸ್ ವಿಡಿಯೋ ಕವರೇಜ್ ಆದ್ಮೇಲೆ ರಿಲೀಸ್ ಆದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ನಂತರ ಇವನ್ ಬಜಾಜ್ ಆಟೋ ಕೂಡ ಸೇಮ್ ಇದೇ ಕಾರಣಕ್ಕೆ ಸುದ್ದಿಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದರದ್ದು ಡೇಟಾ ಕೂಡ ಇನ್ನೂ ರಿಲೀಸ್ ಆಗಿಲ್ಲ. ನಂತರ ಅದಾನಿ ಪವರ್ ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ ಒಂದು ಅಪ್ರೂವಲ್ ಸಿಕ್ಕಿದೆ. ನೀವು ಇಲ್ಲಿ ನೋಡಬಹುದು, N C L T approves D K alternative Adani Power consortium resolution plan. ಈ ಕಾರಣಕ್ಕೆ ಅದಾನಿ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ತುಂಬಾ ಜನ ಈ ಸ್ಟಾಕ್ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದೀರಿ. ನಾನು ನಿನ್ನೆ ಕೂಡ ಮೆನ್ಷನ್ ಮಾಡಿದ್ದೆ, ಸ್ಟಾಕ್ ಯಾಕೆ ಡೌನ್ ಆಗ್ತಿದೆ, ಯಾಕೆ ಡೌನ್ ಆಗ್ತಿದೆ ಅಂತ. ಖಂಡಿತ ಎವ್ರಿ ಡೌನ್ ಫಾಲ್ ಗೆ ಕಾರಣ ಇರೋದಿಲ್ಲ. ಕೆಲವೊಂದ್ಸಲ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಶಾರ್ಟ್ ಟರ್ಮರ್ಸ್ ಪ್ರಾಫಿಟ್ ಬುಕ್ ಮಾಡ್ತಾರೆ, ಅಂತ ಸಮಯದಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ. ಕೆಲವೊಂದ್ಸಲ ನಾರ್ಮಲ್ ಆಗಿ ಡೌನ್ ಪರ್ಫಾರ್ಮೆನ್ಸ್ ಬರುತ್ತೆ. ಹಾಗಾಗಿ ಅಂತ ವ್ಯಾಲಿಡ್ ರೀಸನ್ ಖಂಡಿತ ಇಲ್ಲ ಸ್ಟಾಕ್ ಡೌನ್ ಆಗ್ಲಿಕ್ಕೆ. ಇನ್ ಕೇಸ್ ನೀವು ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಈಗ around twenty eight percent down fall ಇದೆ. ಸೊ ಈ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಆಬ್ವಿಯಸ್ಲಿ ಒಂದಲ್ಲ ಒಂದ್ ಕಡೆಯಿಂದ ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ. ಅದೇ ರೀತಿ ನಾರ್ಮಲ್ ಕರೆಕ್ಷನ್ ಬಂದಿದೆ ಅಂತ ಹೇಳ್ಬೋದು. ಇದಕ್ಕೆ ಅಂತ ಬಿಗ್ ರೀಸನ್ ಏನು ಖಂಡಿತ ಕಾಣ್ತಿಲ್ಲ. ನೀವು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಆರಾಮಾಗಿ ಹೋಲ್ಡ್ ಮಾಡಿ. ಇಲ್ಲ ನಿಮ್ಗೆ ಇದಂತ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಲ್ಲ ಅಂತ ಅನ್ಸುತ್ತೆ, ನಿಮ್ ಇಷ್ಟ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ನಂತರ ರೈಟ್ಸ್ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಒಂದು ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ. ಬಟ್ ಅಂತ ದೊಡ್ಡ ಮಟ್ಟದ ಆರ್ಡರ್ ಏನಲ್ಲ, ಅರೌಂಡ್ ತ್ರೀ ಕ್ರೋರ್ಸ್ ಆರ್ಡರ್. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಇಮಾಮಿ ಲಿಮಿಟೆಡ್, ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಮೊನ್ನೆ ಅಂತೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿ ಒಂದು ಅಕ್ವಿಸೇಷನ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, F M C G major Emami to acquire remaining forty nine point six percent stake in the Maan company ಅಥವಾ ಇಲಿಯಸ್ ಲೈಫ್ ಸ್ಟೈಲ್ ಅನ್ನುವಂತ ಒಂದು ಬ್ರಾಂಡ್, ಅದರಲ್ಲಿ ಫಾರ್ಟಿ ನೈನ್ ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಂಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬಂದಿದೆ. F M C G segment ಅಲ್ಲಿ ಕೆಲಸ ಮಾಡುವಂತದ್ದು ನೋಡಬಹುದು, ಬರೀ ಸಿಕ್ಸ್ ಮಂತ್ಸ್ ಅಲ್ಲಿ ಸೆವೆಂಟಿ ಏಟ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಒನ್ ಇಯರ್ ಅಲ್ಲಿ ಫಿಫ್ಟಿ ಒನ್ ಪರ್ಸೆಂಟ್ ಇದೆ. ಒಳ್ಳೆ ಕರೆಕ್ಷನ್ ಬಂದಿತ್ತು, ಅನಂತರ ಒಳ್ಳೆ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಸೆವೆಂಟಿ ತ್ರೀ ಪರ್ಸೆಂಟ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇಮಾಮಿ ಲಿಮಿಟೆಡ್ ಅನ್ನು. ನಂತರ ಸೆಂಚುರಿ ಟೆಕ್ಸ್ಟೈಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಂಪನಿ ಒಂದು ಲ್ಯಾಂಡ್ ಪಾರ್ಸೆಲ್ ಅನ್ನು ಪಡ್ಕೊಂಡಿದೆ ಡೆವಲಪ್ ಮಾಡ್ಲಿಕ್ಕೆ. ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಹಲವು ಟೆಕ್ಸ್ಟೈಲ್ ಇಂಡಸ್ಟ್ರಿ ಸ್ಟಾಕ್ಗಳು ಅಥವಾ ಕಂಪನಿಗಳು ರಿಯಲ್ ಎಸ್ಟೇಟ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡ್ತವೆ. ಸೊ ಅದೇ ರೀತಿ ಈ ಕಂಪನಿ ಕೂಡ ನೋಯ್ಡಾದಲ್ಲಿ ಒಂದು ಲ್ಯಾಂಡ್ ಪಾರ್ಸೆಲ್ ಪಡ್ಕೊಂಡಿದೆ ಡೆವಲಪ್ ಮಾಡ್ಲಿಕ್ಕೆ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಇಪ್ಪತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ಮೆಜಾರಿಟಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ಸ್ಟಾಕ್ಗಳು ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಕಾರಣ ಇದೊಂದು ಸೈಕ್ಲಿಕಲ್ ಸೆಕ್ಟರ್, ಹಾಗಾಗಿ ಈ ರೀತಿ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು.
ನಂತರ ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಒಂದು ಅಕ್ವಿಸೇಷನ್ ಮಾಡಲಿಕ್ಕೆ ಹೊರಟಿದೆ. ನೋಡಬಹುದು, Adani Energy Solutions to acquire Khavda I V A Power Transmission. ಇದನ್ನ ಆರ್ ಇ ಸಿ ಇಂದ ಅಪ್ರೂವಲ್ ಕೂಡ ಸಿಕ್ಕಿತ್ತು. ಆ ಕಾರಣಕ್ಕೆ Adani Energy Solutions and R E C Limited ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಈ ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ನಂತರ ಗುಜರಾತ್ ಗ್ಯಾಸ್ ತುಂಬಾನೇ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಯ ಮ್ಯಾನೇಜ್ಮೆಂಟ್ ಒಂದು ನಿರ್ಧಾರವನ್ನು ತಗೊಂಡಿದೆ ಮರ್ಜರ್ಗೆ ಸಂಬಂಧಪಟ್ಟಂತೆ. ಗುಜರಾತ್ ಗ್ಯಾಸ್, ಗುಜರಾತ್ ಸ್ಟೇಟ್ ಪೆಟ್ರೋನೆಟ್, ಆನಂತರ ಇನ್ನು ಎರಡು ಕಂಪನೀಸ್, ಸೊ ಟೋಟಲ್ ಮೂರು ಕಂಪನೀಸ್ ಗುಜರಾತ್ ಗ್ಯಾಸ್ ಜೊತೆ ಮರ್ಜ್ ಮಾಡೋದಕ್ಕೆ ಅಪ್ರೂವಲ್ ಸಿಕ್ಕಿದೆ. ಆನಂತರ ಒಂದು ಟ್ರಾನ್ಸ್ಮಿಷನ್ ಕಂಪನಿಯನ್ನ ಲಿಸ್ಟ್ ಮಾಡೋದಕ್ಕೆ ಕೂಡ ಅಪ್ರೂವಲ್ ಸಿಕ್ಕಿದೆ. ಸೊ ಆ ಕಾರಣದಿಂದ ಗುಜರಾತ್ ಸ್ಟೇಟ್ ಓನ್ಡ್ ಹಲವು ಕಂಪನಿಗಳು ಸುದ್ದಿಯಲ್ಲಿರುತ್ತೆ. ಅವುಗಳನ್ನ ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ ನೋಡಬಹುದು. ಪೇರೆಂಟ್ ಆರ್ಗನೈಸೇಷನ್ ಗುಜರಾತ್ ಸ್ಟೇಟ್ ಪೆಟ್ರೋನೆಟ್ ಎಲ್ಲಾನು ಕೂಡ ಗುಜರಾತ್ ಸರ್ಕಾರದ ಅಧೀನದಲ್ಲಿರುವಂತಹ ಕಂಪನೀಸ್. ಈ ಎಲ್ಲ ಕಂಪನೀಸ್ ಕೂಡ ಸುದ್ದಿಯಲ್ಲಿ ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಗೆ ಸಂಬಂಧಪಟ್ಟಂತಹ ಕಂಪನೀಸ್, ಗ್ಯಾಸ್ ರಿಲೇಟೆಡ್ ಕಂಪನೀಸ್, ಬೇರೆ ಕಂಪನೀಸ್ ಅಲ್ಲ. ಸೊ ಗುಜರಾತ್ ಗ್ಯಾಸ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಇದರಲ್ಲಿ ಅಂತ. ನಂತರ ಅಜೂರ್ ಮಲ್ಟಿ ಪ್ರಾಜೆಕ್ಟ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಅರೌಂಡ್ ಇನ್ನೂರು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಕಾರಣದಿಂದ ಅಜೂರ್ ಮಲ್ಟಿ ಪ್ರಾಜೆಕ್ಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಒಂದು ಮೈಕ್ರೋ ಕ್ಯಾಪ್ ಕಂಪನಿ, ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಟೂ ಸಿಕ್ಸ್ಟಿ ನೈನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ತರ್ಟಿ ಟೂ ತೌಸಂಡ್ ಪರ್ಸೆಂಟ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ರಿಸ್ಕಿ ಆಸ್ ಆಫ್ now. ಜೊತೆಗೆ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ಆಗಿರೋದ್ರಿಂದ ಕರೆಕ್ಷನ್ ಕೂಡ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇಲ್ಲೇ ನೋಡಬಹುದು. ಫ್ಯೂ ಡೇಸ್ ಅಲ್ಲಿ ಮೂವತ್ತಾರು ಪರ್ಸೆಂಟ್, ಆನಂತರ ಇಪ್ಪತ್ತೇಳು ಪರ್ಸೆಂಟ್. ಸೊ ಈಗ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಆಗಿದೆ. ಈ ರೀತಿ ಕರೆಕ್ಷನ್ಗಳು ಕೂಡ ಇರ್ತವೆ. ಬಿಗ್ ರ್ಯಾಲಿ ಎಲ್ಲಿ ಬರುತ್ತೋ ಅಲ್ಲಿ ಬಿಗ್ ಕರೆಕ್ಷನ್ ಇರುತ್ತೆ. ಅದಕ್ಕೆ ರೆಡಿ ಇರಬೇಕು ಅಷ್ಟೇ ಇನ್ವೆಸ್ಟ್ ಮಾಡೋರು. ಹಾಗಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಬ್ಲೈಂಡ್ಲಿ ಶಾರ್ಟ್ ಟರ್ಮ್ ರ್ಯಾಲಿಯನ್ನ ನೋಡಿ ಬೈ ಮಾಡೋದಕ್ಕೆ ಮುಂಚೆ ಇವೆಲ್ಲವನ್ನ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಲಾಸ್ ಮಾಡ್ಕೊಳ್ಳೋದೆ ಜಸ್ಟ್ ರ್ಯಾಲಿಯನ್ನ ನೋಡಿ ಬೈ ಮಾಡಿ. ಯಾಕಂದ್ರೆ ರ್ಯಾಲಿ ಬಂದ ಮೇಲೆ ಅದೇ ರೀತಿ ಕರೆಕ್ಷನ್ ಕೂಡ ಇದ್ದೇ ಇರುತ್ತೆ. ನೂರು ಪರ್ಸೆಂಟ್ ಮೇಲೆ ಹೋದ ಸ್ಟಾಕ್ ಹೈಯಿಂದ ಇಪ್ಪತ್ತು, ಮೂವತ್ತು, ನಲ್ವತ್ತು ಪರ್ಸೆಂಟ್ ಡೌನ್ ಆದೇ ಆಗುತ್ತೆ. ಅದರಲ್ಲಿ ಆಶ್ಚರ್ಯ ಏನಿರೋದಿಲ್ಲ. ಅದರಲ್ಲೂ ಎಸ್ಪೆಷಲಿ ಶಾರ್ಟ್ ಟರ್ಮ್ ಅಲ್ಲಿ ರ್ಯಾಲಿ ಬಂದ್ರೆ, ಇನ್ ಕೇಸ್ ನೀವು ಒಂದು ವರ್ಷದಲ್ಲಿ ಐವತ್ತು ಪರ್ಸೆಂಟ್ ಬಂದಿದೆ ಅಂದ್ರೆ ಅಲ್ಲಿ ಅಂತ ದೊಡ್ಡ ಕರೆಕ್ಷನ್ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ. ಅಲ್ಲಿ ದೊಡ್ಡ ಕರೆಕ್ಷನ್ ಆಗ್ಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಹಾಳಾಗಬೇಕು. ಅಂತ ಟೈಮಲ್ಲಿ ಮಾತ್ರ ಕರೆಕ್ಷನ್ ಎಕ್ಸ್ಪೆಕ್ಟ್ ಮಾಡಬಹುದು. ಆದ್ರೆ ಶಾರ್ಟ್ ಟರ್ಮ್ ಅಲ್ಲಿ ತಿಂಗಳಲ್ಲಿ ನೂರ್ ಪರ್ಸೆಂಟ್ ಮೂವ್ ಆಗಿರುತ್ತೆ ಸ್ಟಾಕ್. ಅಂತ ಕಡೆ ಅಬ್ವಿಯಸ್ಲಿ ಫ್ಯೂ ಡೇಸ್ ಅಲ್ಲಿ ಇಪ್ಪತ್ತು, ಮೂವತ್ತು, ನಲ್ವತ್ತು ಪರ್ಸೆಂಟ್ ಕರೆಕ್ಷನ್ ಬಂದ್ಬಿಡುತ್ತೆ. ಹಾಗಾಗಿ ಅದೆಲ್ಲವನ್ನು ಕೂಡ ತಿಳ್ಕೊಂಡೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ ಇನ್ವೆಸ್ಟ್ ಮಾಡುವಾಗ. ನಂತರ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್, ಇದ್ರ ಬಗ್ಗೆ ಅಂತೂ ಸಾಕಷ್ಟು ಪ್ರಶ್ನೆಗಳು ಬರ್ತಾನೆ ಇರುತ್ತವೆ. ಸೊ ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Waaree Renewable secures ninety crore solar project. ತೊಂಬತ್ತು ಕೋಟಿ ಆರ್ಡರ್ ಕೂಡ ಸಿಕ್ಕಿದೆ ಕಂಪನಿಗೆ. ಹಾಗೆ ಸನ್ಸೇಷನಲ್ ಎನರ್ಜಿ ಅನ್ನುವಂತ ಕಂಪನಿಯಲ್ಲಿ ಅಕ್ವಿಸಿಷನ್ ಕೂಡ ಮಾಡಿದೆ. ಸೋಲಾರ್ ರಿನ್ಯೂವಬಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಆಗಿರುತ್ತೆ. ಹಾಗಾಗಿ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ತುಂಬಾ ಜನ ಕೇಳುವಂತ ಪ್ರಶ್ನೆ, ನಿಯರ್ಲಿ ಫಿಫ್ಟಿ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್ ಈಗ ಬೈ ಮಾಡಬಹುದು ಅಂತ ಕೂಡ ಪ್ರಶ್ನೆಗಳನ್ನ ಮಾಡ್ತಾ ಇರ್ತೀರಿ.
ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, forty eight forty nine percent down ಇದೆ ಈಗಲೂ ಕೂಡ. ಖಂಡಿತ ಒಳ್ಳೆ ಕರೆಕ್ಷನ್ ಆಗಿದೆ. ಜೊತೆಗೆ ಇಂಪಾರ್ಟೆಂಟ್ ಏನಂತಂದ್ರೆ ಕನ್ಸಾಲಿಡೇಟ್ ಆಗ್ತಿದೆ. ಒಂದ್ ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಫ್ಲಾಟಿಶ್ ಇದೆ. ಇದೇ ರೀತಿ ಸಾವಿರದ ಐನೂರು ರೇಂಜ್ ಅಲ್ಲೇ ಇನ್ನೂ ಒಂದಷ್ಟು ದಿನ ಮೇಲೆ ಕೆಳಗಡೆ ಆಡ್ತಾ ಇದ್ರೆ ಖಂಡಿತ ಆಗ ಕನ್ಸಿಡರ್ ಮಾಡಬಹುದು. ಸದ್ಯದ ಮಟ್ಟಿಗಂತೂ ಲಾಸ್ಟ್ ಒನ್ ಮಂತ್ ಇಂದ ಸೇಮ್ ರೇಂಜ್ ಅಲ್ಲಿ ಕನ್ಸಾಲಿಡೇಟ್ ಆಗಿದೆ. ಇನ್ನು ಸ್ವಲ್ಪ ವಾಚ್ ಮಾಡೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಇದೇ ರೀತಿ ಸೇಮ್ ರೇಂಜ್ ಅಲ್ಲಿ ಇನ್ನೊಂದು ಹದಿನೈದು ದಿನ ಅಥವಾ ತಿಂಗಳು ಟ್ರೇಡ್ ಆದ್ರೆ ಒಂದು ಸಾಲಿಡ್ ಬೇಸ್ ಕಂಡು ಬರುತ್ತೆ ನಮ್ಗೆ. ಸೊ ಆನಂತರ ಬೇಕಾದ್ರೆ ಡಿಸೈಡ್ ಮಾಡಬಹುದು ಕಂಪನಿಯ ಬಿಸ್ನೆಸ್ ನಿಮ್ಗೆ ಇಷ್ಟ ಇದ್ರೆ. ಯಾಕಂದ್ರೆ ರಿಸ್ಕಿ ಕಂಪನಿ, ಹದಿನೈದು ಅಥವಾ ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಅದರಲ್ಲೂ ಇತ್ತೀಚಿನ ರ್ಯಾಲಿ ಕಾರಣಕ್ಕೆ ಒಳ್ಳೆ ಮಾರ್ಕೆಟ್ ಕ್ಯಾಪ್ ಕೂಡ ಇದೆ. ಇನ್ನೊಂದಷ್ಟು ದಿನ ಇದೇ ರೀತಿ ಬೇಸ್ ಅನ್ನ ಕ್ರಿಯೇಟ್ ಮಾಡಿದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು ನೀವು. ಆಸ್ ಆಫ್ now watch list ಅಲ್ಲಿ ಇಟ್ಕೊಳ್ಳೋದು ಬೆಟರ್ ಅನ್ಸುತ್ತೆ ನನಗೆ. ಬಟ್ ಫೈನಲ್ ಡಿಸಿಷನ್ ಅಂತೂ ನೀವೇ ಮಾಡಬೇಕು, ನಿಮ್ಗೆ ಗೊತ್ತಿದೆ. ನಂತರ GPT ಇನ್ಫ್ರಾ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಇನ್ನೂರ ನಾಲ್ಕು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಇಲ್ಲೇ ನೋಡಬಹುದು, ಇನ್ನೂರ ನಾಲ್ಕು ಕೋಟಿ ಆರ್ಡರ್, ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ನಂತರ AXITA COTTON, ತುಂಬಾ ಜನ ಕೇಳುವಂತ ಸ್ಟಾಕ್. ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ. ಜೊತೆಗೆ ಈಗ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಸೆಪ್ಟೆಂಬರ್ ಹದಿನಾರು ರೆಕಾರ್ಡ್ ಡೇಟ್ ಅನೌನ್ಸ್ ಮಾಡಿದೆ. ಸೊ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ AXITA COTTON ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ಬೋನಸ್ ಸಿಗುತ್ತೆ. ರೇಷಿಯೋ ಬಂದು ಒನ್ is to three ratio, ಅಂದ್ರೆ ಮೂರು ಶೇರುಗಳಿದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಜೀನಸ್ ಪವರ್ ಇನ್ಫ್ರಾಸ್ಟ್ರಕ್ಚರ್, ಈ ಸ್ಟಾಕ್ ಅನ್ನು ಕೂಡ ನಾಳೆ ವಾಚ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ. ಕಂಪನಿ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಎಸ್ಪೆಷಲಿ ಈ ಸ್ಮಾರ್ಟ್ ಮೀಟರ್ಗೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಅನ್ನು ನೋಡ್ಕೊಳ್ಳಿಕ್ಕೆ ಒಂದು ಸಪರೇಟ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಇತ್ತೀಚೆಗೆ ಹಲವು ಆರ್ಡರ್ಗಳು ಈ ಕಂಪನಿಗೆ ಸಿಕ್ಕಿದ್ವು. ಆ ಕಾರಣದಿಂದ ತುಂಬಾನೇ ಸುದ್ದಿಯಲ್ಲಿದ್ದಂತಹ ಸ್ಟಾಕ್. ನಾಳೆ ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನಂತರ ಟ್ರೆಂಟ್ ಲಿಮಿಟೆಡ್, ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬೇಕಾಗುತ್ತೆ. ಕಾರಣ ಕಂಪನಿ ದುಬೈಯಲ್ಲಿ ಫಸ್ಟ್ ಜುಡಿಯೋ ಸ್ಟೋರ್ ಓಪನ್ ಮಾಡುವಂತ ಪ್ಲಾನ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ. ಆ ಕಾರಣದಿಂದ ಟ್ರೆಂಟ್ ಕೂಡ ಸುದ್ದಿಯಲ್ಲಿರುತ್ತೆ. ದುಬೈಗೆ ಕೂಡ ಎಂಟರ್ ಆಗ್ತಾ ಇದೆ ಕಂಪನಿಯ ಜುಡಿಯೋ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. So, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನಂತೂ ಕೊಡ್ತಾ ಇದೆ. ತುಂಬಾ ಜನ ಕಮೆಂಟ್ ಮಾಡ್ತಿದ್ರಿ, ನಾವು ತುಂಬಾ ಲೋಯರ್ ಲೆವೆಲ್ ಅಲ್ಲಿ ಬೈ ಮಾಡಿದ್ದೀವಿ, ಈಗ ಸೆಲ್ ಮಾಡ್ಬೋದಾ, ಇಟ್ಕೊಳ್ಬೋದಾ ಅಂತ. So, ಖಂಡಿತ ನೀವು ಲಾಂಗ್ ಟರ್ಮ್ ಇನ್ವೆಸ್ಟರ್ ಆಗಿ ನಿಮ್ಗೆ ಇನ್ನು ಮಲ್ಟಿಫೋಲ್ಡ್ ರಿಟರ್ನ್ಸ್ ಬೇಕು ಅನ್ನೋಂತ ಆಸೆ ಇದ್ರೆ ಅಥವಾ ಇನ್ನು ಮಲ್ಟಿಪಲ್ ಎಕ್ಸ್ ಅಲ್ಲಿ ರಿಟರ್ನ್ಸ್ ಅನ್ನ ಕೊಡುತ್ತೆ ಅನ್ನೋ ನಂಬಿಕೆ ಇದ್ರೆ ಆರಾಮಾಗಿ ಹೋಲ್ಡ್ ಮಾಡಬಹುದು. ನಾನಂತೂ ನಾನೂರ ಐವತ್ತರ ರೇಂಜ್ ಇಂದ ಕೂಡ ಹೋಲ್ಡ್ ಮಾಡಿದ್ದೀನಿ. ಪೊಟೆನ್ಶಿಯಲ್ ಅಂತೂ ಇದೆ. ಜೊತೆಗೆ ಅಷ್ಟೇ ಅಗ್ರೆಸಿವ್ ಆಗಿ ಕಂಪನಿ ತನ್ನ ಬಿಸ್ನೆಸ್ ಎಕ್ಸ್ಪಾನ್ಷನ್ ಕೂಡ ಮಾಡ್ತಾ ಇದೆ. ಇಂತಹ ಸಮಯದಲ್ಲಿ ಸೆಲ್ ಮಾಡೋದಕ್ಕಿಂತ ಹೋಲ್ಡ್ ಮಾಡೋದು ಬೆಟರ್ ಅನ್ಸುತ್ತೆ ನನಗೆ. ಹಾಗಾಗಿ ನಾನಂತೂ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಹಾಗೆ ತುಂಬಾ ಜನ ನಾವು ಈಗ ಬೈ ಮಾಡ್ಬೋದಾ ಅನ್ನೋ ಪ್ರಶ್ನೆಯನ್ನು ಕೂಡ ಕೇಳ್ತೀರಿ. ಈಗಂತೂ ಬೈ ಮಾಡ್ಲಿಕ್ಕೆ ಖಂಡಿತ ಫ್ರೆಶ್ ಬೈಯಿಂಗ್ ಅಷ್ಟು ಒಳ್ಳೆ ಲೆವೆಲ್ ಅಲ್ಲ ಅನ್ಸುತ್ತೆ. ಯಾಕಂದ್ರೆ ಟಾಪ್ ಅಲ್ಲಿ ಇದೆ ಸ್ಟಾಕ್, ಎಕ್ಸಾಕ್ಟ್ ಪೀಕ್ ನೀವು ಇಲ್ಲಿ ನೋಡಬಹುದು. ಸೊ ಹಾಗಾಗಿ ಸ್ವಲ್ಪ ಕರೆಕ್ಷನ್ ಗಾಗಿ ವೆಯ್ಟ್ ಮಾಡೋದು ಒಳ್ಳೇದು ಈ ಸ್ಟಾಕ್ ಅಲ್ಲಿ ಮತ್ತೆ ಫ್ರೆಶ್ ಎಂಟ್ರಿ ಮಾಡಬೇಕು ಅಂದ್ರೆ. ಕರೆಂಟ್ ಲೆವೆಲ್ ಅಷ್ಟೇನು ಸೂಕ್ತ ಅಲ್ಲ ಅಂತ ನನ್ಗನ್ಸುತ್ತೆ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು, ನಿಮ್ಮ ಇಷ್ಟ ನೀವು ಹೋಗೋದಾದ್ರೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.